ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ 12ನೇ ದಿನಕ್ಕೆ ಕಾಲಿಟ್ಟಿತ್ತು. ಇಡೀ ಜಗತ್ತು ಕೂಡ ಗಮನಿಸ್ತಾ ಇತ್ತು. ಇಡೀ ಜಗತ್ತಿನ ಮೇಲೆ ಇಂಪ್ಯಾಕ್ಟ್ ಆಗುವಂತಹ ಯುದ್ಧ ಅದು. ಯಾಕಂದ್ರೆ ಬಹುತೇಕ ದೇಶಗಳು ಈ ತೈಲ ಉತ್ಪನ್ನಗಳನ್ನ ಆ ದೇಶಗಳಿಂದ ತೆಗೆದುಕೊಳ್ತಿದ್ದಂತಹ ಕಾರಣಕ್ಕಾಗಿ ಪ್ರತಿಯೊಂದು ದೇಶವೂ ಕೂಡ ಈ ಸಂಘರ್ಷವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ವು. ಅದರ ನಡುವೆ ನಾನಾ ರೀತಿಯಾದಂತಹ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ನೀವೆಲ್ಲರೂ ಕೂಡ ನೋಡ್ತಾನೆ ಇದ್ರಿ. ಈಗ ತಕ್ಷಣದ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಅಮೆರಿಕವೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಮೆರಿಕಾಗೆ ಇರಾನ್ ತಿರುಗೇಟನ್ನ ಕೊಟ್ಟಿದೆ. Qatar ನಲ್ಲಿ ಇರುವಂತಹ ಅಮೆರಿಕದ ಏರ್ಬೇಸ್ ಮೇಲೆ ಇರಾನ್ ಕ್ಷಿಪಣಿಯ ದಾಳಿಯನ್ನ ನಡೆಸಿದೆ. ಅದಕ್ಕೆ ಸಂಬಂಧಪಟ್ಟಾಗ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅದನ್ನು ಗಮನಿಸ್ತಾ ಹೋಗೋಣ. ಮತ್ತೊಂದು ಕಡೆಯಿಂದ ಡೊನಾಲ್ಡ್ ಟ್ರಂಪ್ ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಈ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಂಪ್ ಹೇಳಿಕೆ, ಟ್ರಂಪ್ ವರ್ತನೆ, ಅದಾದ ಬಳಿಕ ಭಾರತದ ಪ್ರತಿಕ್ರಿಯೆ ಅದೆಲ್ಲವನ್ನು ಕೂಡ ನೀವು ಗಮನಿಸಿದ್ರಿ. ಈಗ ಇಸ್ರೇಲ್ ಮತ್ತು ಇರಾನ್ ವಿಚಾರದಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಅಂಥದ್ದೇ ಒಂದು ಸ್ಟೇಟ್ಮೆಂಟ್ ಬಂದಿದೆ. ಅದು ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ. ಟ್ರಂಪ್ ಈ ರೀತಿಯಾಗಿ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ದ ಹಾಗೆ ಇರಾನ್ ದಾಳಿಯಿಂದ ಏನಾದ್ರೂ ಟ್ರಂಪ್ ಬೆಚ್ಚಿ ಬಿದ್ರ, ಟ್ರಂಪ್ ಹೆದರಿದ್ರ, ಇಂತಹ ವಿಶ್ಲೇಷಣೆ, ಇಂತಹ ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಈಗ ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ ಏನು ಗಮನಿಸ್ತಾ ಹೋಗೋಣ. ತಕ್ಷಣ ತಕ್ಷಣ ಒಂದಷ್ಟು ಡೆವಲಪ್ಮೆಂಟ್ಸ್ ಎಲ್ಲವೂ ಕೂಡ ಆಗ್ತಾ ಇದೆ. ಇದು ಈ ಕ್ಷಣದ ಪ್ರಮುಖ ಬೆಳವಣಿಗೆಗಳು. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಸ್ರೇಲ್ ಕಡೆಯಿಂದ ಇರಾನ್ ಮೇಲೆ ದಾಳಿ ನಡೀತು. ಅದಾದ ಬಳಿಕ ಇರಾನ್ ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸಿತು. ಆರಂಭದಲ್ಲಿ ಇಸ್ರೇಲ್ಗೆ ಬಹಳ ಸ್ಪಷ್ಟವಾದಂತ ಮೇಲುಗೈ ಇತ್ತು. ಅದಾದ ಬಳಿಕ ಇರಾನ್ ಕೂಡ ಅಷ್ಟೇ ವೇಗದಲ್ಲಿ ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸಿತು. ಇಲ್ಲಿಯವರೆಗೆ ಇಸ್ರೇಲ್ ಫೇಸ್ ಮಾಡಿದಂತ ಕಠಿಣ ಆಪೋನೆಂಟ್ ಅಂದ್ರೆ ಅದು ಇರಾನ್. ಈ ಇಸ್ರೇಲ್ನಲ್ಲಿ ಇರುವಂತ ನನ್ನ ಒಂದಷ್ಟು ಸ್ನೇಹಿತರೆ ಹೇಳ್ತಾ ಇದ್ರು, ಈ ಹಿಂದೆ ಇಸ್ರೇಲ್ ಮತ್ತೆ ಹಮಾಸ್ ಉಗ್ರರ ನಡುವೆ ದಾಳಿ ಆಗುವ ಸಂದರ್ಭದಲ್ಲಿ ಅಥವಾ ಲೆಬನಾನ್ ನಲ್ಲಿ ಕಡೆಯಿಂದ ದಾಳಿ ಆಗುವ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಿಂದ ಏನಾದರೂ ಅಟ್ಯಾಕ್ ಆಗುವ ಸಂದರ್ಭದಲ್ಲಿ ಅಲ್ಲಿದ್ದಂತ ಜನಕ್ಕೆ ತೀರಾ ಆತಂಕ ಅಥವಾ ಹೆದರಿಕೆ ಇರಲಿಲ್ಲ. ಸೈರನ್ ಆಗಿ ಅದೆಷ್ಟೋ ಹೊತ್ತಿನ ಬಳಿಕ ಕ್ಷಿಪಣಿ ದಾಳಿ ಆಗ್ತಾ ಇತ್ತು. ಅಂದ್ರೆ ಆ ಕಡೆಯಿಂದ ಈ ಕಡೆಗೆ ಕ್ಷಿಪಣಿ ಬರೋದಿಕ್ಕೆ ಅಷ್ಟೊಂದು ಟೈಮ್ ಹಿಡಿತಾ ಇತ್ತು. ಹೀಗಾಗಿ ಜನ ಸೈರನ್ ಆದ್ರೂ ಕೂಡ ತಕ್ಷಣಕ್ಕೆ ಗಲಿಬಿಲಿ ಆಗ್ತಾ ಇರ್ಲಿಲ್ಲ ಅಥವಾ ಆತಂಕಕ್ಕೆ ಒಳಗಾಗ್ತಾ ಇರ್ಲಿಲ್ಲ. ಆದ್ರೆ ಇರಾನ್ ವಿಚಾರದಲ್ಲಿ ಹಾಗಾಗ್ತಾ ಇರ್ಲಿಲ್ಲ. ಸೈರನ್ ಆಗಿ ಕೆಲವೇ ಕೆಲವು ಸೆಕೆಂಡ್ಗೆ ಇರಾನ್ನ ಕ್ಷಿಪಣಿ ಬಂದು ಇಸ್ರೇಲ್ ಮೇಲೆ ಬಂದು ಬೀಳ್ತಾ ಇತ್ತು. ಇಸ್ರೇಲ್ನ ಐರನ್ ಡೋಮ್ ಅಂತ ಏನ್ ಕರಿತೀವಿ, strongest iron air defence system ಅಂತ ಏನ್ ಕರಿತೀವಿ, ಅದನ್ನು ಕೂಡ ಭೇದಿಸಿ ಅಲ್ಲಿನ ಕ್ಷಿಪಣಿಗಳು ಆರಾಮಾಗಿ ಇಸ್ರೇಲ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ವು. ಅಂದ್ರೆ ಇಸ್ರೇಲ್ ನಲ್ಲಿ ಜನಕ್ಕೆ ತಮ್ಮನ್ನ ತಾವು ರಕ್ಷಿಸಿಕೊಳ್ಳೋದಕ್ಕೂ ಕೂಡ ಟೈಮ್ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಸ್ಪೀಡ್ ಆಗಿದ್ವು ಇರಾನ್ನ ಮಿಸೈಲ್ಗಳು. ಹೀಗಾಗಿ ಸಹಜವಾಗಿ ಇಸ್ರೇಲ್ಗೂ ಕೂಡ ಸ್ವಲ್ಪ ಮಟ್ಟಿಗೆ ಕಳವಳ, ಆತಂಕ ಅಂತದೆಲ್ಲವೂ ಕೂಡ ಇತ್ತು. ಒಟ್ಟಾರೆಯಾಗಿ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಇರಾನ್ ಕಡೆಯಿಂದ ಒಂದು 600 ಜನ ಸಾವಾಗಿದ್ರೆ ಇಸ್ರೇಲ್ ನಲ್ಲಿ ಸರಿಯಾದಂತ ಲೆಕ್ಕ ಸಿಕ್ಕಿಲ್ಲ. 25ರಿಂದ 26 ಆಸುಪಾಸು ಅಂತ ಹೇಳಲಾಗ್ತಾ ಇದೆ. ಎರಡು ಕಡೆಯೂ ಕೂಡ ಕಟ್ಟಡಕ್ಕೆ ಸಾಕಷ್ಟು ಹಾನಿಯಾಗಿತ್ತು. ಇರಾನ್ನಲ್ಲಿ ಪರಮಾಣು ಘಟಕಗಳಿಗೆ, ಜೊತೆಗೆ ತೈಲಾಗಾರಗಳಿಗೆ, ಅಲ್ಲಿನ ಅಣುವಿಜ್ಞಾನಿಗಳನ್ನ ಕಳ್ಕೊಂಡಿತ್ತು, ಅಲ್ಲಿನ ಕಮಾಂಡರ್ಗಳನ್ನ ಕಳ್ಕೊಂಡಿತ್ತು. ಇಂತಹ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಅದರ ನಡುವೆ ಅಮೆರಿಕ ಈ ಯುದ್ಧಕ್ಕೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡುತ್ತೆ. ಇರಾನ್ನ ವಾಯುನೆಲೆಯ ಒಳಗಡೆ ನುಗ್ಗಿ ಅಮೆರಿಕ ಒಂದು ತೀವ್ರವಾದಂತ ದಾಳಿಯನ್ನು ನಡೆಸುತ್ತೆ. ಇರಾನ್ನಲ್ಲಿ ಇರುವಂತ ಪರಮಾಣು ಘಟಕಗಳ ಮೇಲೆ ತೀವ್ರತರನಾದಂತ ಬಾಂಬ್ ದಾಳಿಯನ್ನ ನಡೆಸಲಾಗುತ್ತೆ. ಆ ಪರಮಾಣು ಘಟಕಗಳಿಗೆ ಹಾನಿಯೂ ಕೂಡ ಆಗತ್ತೆ. ಆದ್ರೆ ಇರಾನ್ ಈ ಕ್ಷಣಕ್ಕೂ ಕೂಡ ಅದನ್ನು ಒಪ್ಕೊಳ್ತಾ ಇಲ್ಲ. ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ದಾಳಿಯ ಮುನ್ಸೂಚನೆ ಇದ್ದಂತ ಕಾರಣಕ್ಕಾಗಿ ಯುರೇನಿಯಂ ಅನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿತ್ತಂತೆ. ಆದ್ರೆ ಅಮೆರಿಕ ಹೇಳ್ತಾ ಇದೆ, ಇಲ್ಲ, ನಮ್ಮ ದಾಳಿಯಿಂದಾಗಿ ಅಲ್ಲಿ ಹಾನಿ ಆಗಿದೆ ಅಂತ ಹೇಳಿ. ಒಟ್ಟಾರೆ ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಅದಾದ ಬಳಿಕ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು, ಇರಾನ್ ಏನಾದ್ರೂ ಅಮೆರಿಕಾಗೆ ತಿರುಗೇಟನ್ನ ಕೊಡಬಹುದಾ ಎನ್ನುವ ರೀತಿಯಲ್ಲಿ. ಹಾಗೆ ನಡೀತಿದ್ದಂತ ಇನ್ನೊಂದು ವ್ಯಾಖ್ಯಾನ ಅಥವಾ ವಿಶ್ಲೇಷಣೆ ಏನಪ್ಪಾ ಅಂದ್ರೆ, ಅಮೆರಿಕವನ್ನ ಮುಟ್ಟೋದು ಅಷ್ಟು ಸುಲಭವಲ್ಲ. ಅಮೆರಿಕವನ್ನ ಟಚ್ ಮಾಡಿದ್ರೆ, ಅಮೆರಿಕದ ಏರ್ಬೇಸ್ ಗಳನ್ನ ಟಚ್ ಮಾಡಿದ್ರೆ, ಅಥವಾ ಅಲ್ಲಿನ ಸೈನಿಕರ ಸುದ್ದಿಗೇನಾದ್ರೂ ಹೋದ್ರೆ ಅಮೆರಿಕ ವಿಧ್ವಂಸವನ್ನೇ ಮಾಡಿಬಿಡುತ್ತೆ, ಅಮೆರಿಕ ಇರಾನ್ ಅನ್ನು ಸರ್ವನಾಶವನ್ನೇ ಮಾಡಿಬಿಡುತ್ತೆ, ಅಮೆರಿಕ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ, ಇಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇರಾನ್ನ ಕಡೆಯಿಂದ ನಿರಂತರವಾದಂತ ಒಂದು ಎಚ್ಚರಿಕೆ ಇತ್ತು ಅಮೆರಿಕಾಗೆ. ಅದೇನು? ನೀವು ಆರಂಭಿಸಿದ್ದೀರಿ, ನಾವು ಅಂತ್ಯಗೊಳಿಸ್ತೇವೆ, ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ, ನಾವೆಷ್ಟು ಬಲಿಷ್ಠರಾಗಿದ್ದೇವೆ ಅನ್ನೋದು ಗೊತ್ತಿದೆ, ನಾವು ತಿರುಗೇಟನ್ನ ಕೊಟ್ಟೇ ಕೊಡ್ತೀವಿ ಎನ್ನುವಂತ ಮಾತು ಇರಾನ್ ಹೇಳ್ತಾ ಇತ್ತು, ಅಥವಾ ಇರಾನ್ ಕಡೆಯಿಂದ ಅಂತದೊಂದು ಸ್ಟೇಟ್ಮೆಂಟ್ ಬರ್ತಾ ಇತ್ತು. ಈ ರೀತಿಯಾಗಿ ಸ್ಟೇಟ್ಮೆಂಟ್ ಬಂದ ಬೆನ್ನಲ್ಲೇ, ಅಂದ್ರೆ ಅಮೆರಿಕ ದಾಳಿ ಮಾಡಿದ ಮಾರನೇ ದಿನವೇ ನಿನ್ನೆ ರಾತ್ರಿಯ ಸಂದರ್ಭದಲ್ಲಿ ಇರಾನ್ ಕಡೆಯಿಂದ ಒಂದಷ್ಟು ದೊಡ್ಡ ಕಾರ್ಯಾಚರಣೆ ಆಗಿದೆ. ಅದೇನಪ್ಪಾ ಅಂದ್ರೆ, ಇರಾನ್ ಅಮೆರಿಕ ಮೇಲೆ ಹೋಗಿ ದಾಳಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರ ನಡುವೆ ಡಿಸ್ಟೆನ್ಸ್ ಸಿಕ್ಕಾಪಟ್ಟೆ ಇದೆ. ಆದ್ರೆ ಇರಾನ್ ಟಾರ್ಗೆಟ್ ಮಾಡ್ಕೊಂಡಿದ್ದು ಅಮೆರಿಕದ ಏರ್ ಬೇಸ್ಗಳನ್ನ. ಅಂದ್ರೆ ಈ ಮಧ್ಯಪ್ರಾಚ್ಯ ರಾಷ್ಟ್ರದಲ್ಲಿ ಅಥವಾ ಮಿಡಲ್ ಈಸ್ಟ್ ನಲ್ಲಿ 8 ದೇಶಗಳಲ್ಲಿ 15ಕ್ಕೂ ಹೆಚ್ಚು ಏರ್ ಬೇಸ್ ಅನ್ನ ಅಮೆರಿಕ ಹೊಂದಿದೆ. ತನ್ನ ಏರ್ ಬೇಸ್, ತನ್ನ ಸೈನಿಕರು, ತನ್ನ ಫೈಟರ್ ಜೆಟ್ಗಳು ಅದೆಲ್ಲವನ್ನು ಕೂಡ ಅಮೆರಿಕ ಅಲ್ಲಿ ಇಟ್ಟಿದೆ. ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಸಂಘರ್ಷ ನಡೆದಂತ ಸಂದರ್ಭದಲ್ಲಿ ಆ ಸೇನೆಯನ್ನ ಬಳಸುವಂತ ಕೆಲಸವನ್ನ ಅಮೆರಿಕ ಮಾಡ್ತಾ ಹೋಗುತ್ತೆ. ಅಂಥದ್ದೊಂದು ಏರ್ ಬೇಸ್ ಮೇಲೆ ಇರಾನ್ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಿದೆ. Qatar ನ ದೋಹಾದಲ್ಲಿ ಇರುವಂತ ಅಲ್ ಉದೈದ್ ಎನ್ನುವಂತ ಏರ್ವೇಸ್ ಅಥವಾ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ಇರಾನ್ ಇಂಥದ್ದೊಂದು ದಾಳಿಯನ್ನ ಮಾಡಿದೆ. ಅದೇ ಏರ್ಬೇಸ್ ಮೇಲೆ ಯಾಕೆ ದಾಳಿ ಮಾಡ್ತು ಅಂದ್ರೆ, ಇರುವಂತ ಏರ್ಬೇಸ್ಗಳಲ್ಲಿ ಅತಿ ದೊಡ್ಡ ಅಮೆರಿಕದ ಏರ್ಬೇಸ್ ಅದು. 10,000ಕ್ಕೂ ಹೆಚ್ಚು ಅಮೆರಿಕದ ಸೈನಿಕರು ಅಲ್ಲಿ ಇದ್ದಾರೆ. 60 ಎಕರೆಗೂ ಹೆಚ್ಚು ವಿಶಾಲವಾಗಿರುವಂತ ಏರ್ಬೇಸ್ ಅದು. ಅಮೆರಿಕ, ಬ್ರಿಟನ್ ಪ್ಲಸ್ Qatar ಮೂರು ದೇಶಗಳು ಕೂಡ ಜಂಟಿಯಾಗಿ ಆ ಏರ್ಬೇಸ್ ಮೂಲಕ ಕಾರ್ಯಾಚರಣೆಯನ್ನ ನಡೆಸುತ್ತವೆ, ಅಥವಾ ಮೂರು ದೇಶಗಳು ಕೂಡ ಕಾರ್ಯಾಚರಣೆಗೆ ಆ ಏರ್ಬೇಸ್ ಅನ್ನ ಬಳಸಿಕೊಳ್ಳುತ್ತವೆ. ಅಂಥದ್ದೊಂದು ಪ್ರಮುಖವಾದಂತ ಏರ್ಬೇಸ್ ಅದು. ಆ ಏರ್ಬೇಸ್ ಅನ್ನ ಗುರಿಯಾಗಿಸಿಕೊಂಡು ಇರಾನ್ ಅಟ್ಯಾಕ್ ಅನ್ನ ಮಾಡಿದೆ. ಬರೋಬ್ಬರಿ 19 ಕ್ಷಿಪಣಿಗಳ ಮೂಲಕ ದಾಳಿಯನ್ನ ಮಾಡಿದೆ, ಬಲಿಷ್ಠವಾದಂತ ಕ್ಷಿಪಣಿಗಳು. ಆದ್ರೆ Qatar ತನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಹಳ ಚೆನ್ನಾಗಿ ಇಟ್ಕೊಂಡಿದೆ. ತನ್ನ ದೇಶದ ರಕ್ಷಣೆಗೆ ಏನೇನು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದೆ. ಯಾಕಂದ್ರೆ Qatar ನಲ್ಲಿ ಕೇವಲ ಆ ದೇಶದ ಪ್ರಜೆಗಳು ಮಾತ್ರ ಇಲ್ಲ, ಭಾರತ ಸೇರಿದಂತೆ ಇಡೀ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳ ಪ್ರಜೆಗಳು ಅಲ್ಲಿ ನೆರಳಿಂತಿದ್ದಾರೆ, ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ, ಅಲ್ಲಿ ಉದ್ಯೋಗವನ್ನ ಹುಡ್ಕೊಂಡಿದ್ದಾರೆ, ಅಲ್ಲಿ ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ಹೀಗಾಗಿ Qatar ತನ್ನ ದೇಶದ ಪ್ರಜೆಗಳು ಮಾತ್ರವಲ್ಲದೆ ತನ್ನ ದೇಶಕ್ಕೆ ವಲಸೆ ಬಂದಿರುವಂತಹ ಪ್ರಜೆಗಳ ರಕ್ಷಣೆಗೋಸ್ಕರ ಸರಿಯಾದ ರೀತಿಯಾದಂತಹ ಒಂದಷ್ಟು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಆ ಏರ್ ಡಿಫೆನ್ಸ್ ಸಿಸ್ಟಮ್ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ದಂತ ಕಾರಣಕ್ಕಾಗಿ 19 ಕ್ಷಿಪಣಿಯಲ್ಲಿ 18 ಕ್ಷಿಪಣಿಯನ್ನ Qatar ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಆದ್ರೆ ಒಂದು ಕ್ಷಿಪಣಿ ದೋಹಾದ ಆ ಏರ್ ಬೇಸ್ಗೆ ರೀಚ್ ಆಗುವಲ್ಲಿ ಯಶಸ್ವಿಯಾಗಿದೆ. ಆ ಕ್ಷಿಪಣಿ ಹೋಗಿ ಬಿದ್ದಿದೆ. ಬಿದ್ದಂತ ಕಾರಣಕ್ಕಾಗಿ ಬಹಳ ದೊಡ್ಡ ಮಟ್ಟಿಗೆ ಹಾನಿ ಆಗಿಲ್ಲ. 19 ಕ್ಷಿಪಣಿಗಳೇನಾದ್ರೂ ಬಂದು ಬಿದ್ದಿದ್ರೆ ದೊಡ್ಡ ಮಟ್ಟಿಗೆ ವಿಧ್ವಂಸ ಅಂತದೆಲ್ಲವೂ ಕೂಡ ಸಂಭವಿಸುವಂತ ಸಾಧ್ಯತೆ ಇತ್ತು. ಆದ್ರೆ ಕೇವಲ ಒಂದು ಕ್ಷಿಪಣಿ ಬಿದ್ದಂತ ಕಾರಣಕ್ಕಾಗಿ ಹೆಚ್ಚಿನ ಹಾನಿ ಆಗಿಲ್ಲ. ಆದ್ರೂ ಕೂಡ ದೋಹಾದಲ್ಲಿ ಆತಂಕ ಇತ್ತು ಜನರಿಗೆ. ಮಾಲ್ನಲ್ಲಿ ಇದ್ದಂತ ಜನ ಆತಂಕದಲ್ಲಿ ಓಡುವಂತ ದೃಶ್ಯಗಳೆಲ್ಲವೂ ಕೂಡ ಸದ್ಯ ವೈರಲ್ ಆಗ್ತಾ ಇದೆ. ಜನ ಆತಂಕದಲ್ಲಿ ದಿಕ್ಕಾಪಾಲಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡ್ತಿರುವಂತ ದೃಶ್ಯಗಳನ್ನ ನಾವೀಗಾಗಲೇ ಗಮನಿಸ್ತಾ ಇದ್ದೇವೆ. ಒಟ್ಟಾರೆಗಳು ಹೋಗಿ ಬಿದ್ದಿದೆ, ಸಣ್ಣ ಪುಟ್ಟ ಹಾನಿಯಾಗಿದೆ. ಅವಶೇಷಗಳು ಬಿದ್ದಂತ ಕಾರಣಕ್ಕಾಗಿ ಒಂದಷ್ಟು ಕಟ್ಟಡಗಳು ಕೂಡ ಜಖಂ ಆಗಿವೆ. ಅದರ ಆಚೆಗೆ ಯಾವುದೇ ಸಾವು ನೋವು ಕೂಡ ಸಂಭವಿಸಿಲ್ಲ. ಇಷ್ಟಾಗ್ತಾ ಇದ್ದ ಹಾಗೆ Qatar ಕಡೆಯಿಂದಲೂ ಕೂಡ ಪ್ರತಿಕ್ರಿಯೆ ಬಂತು, ನೀವು ಈ ರೀತಿಯಾಗಿ ಮಾಡೋದು ಸರಿಯಲ್ಲ ಅಂತ ಹೇಳಿ. ಅದಕ್ಕೆ ಇರಾನ್ ಕಡೆಯಿಂದಲೂ ಕೂಡ ಪ್ರತಿಕ್ರಿಯೆ ಬಂತು. ಸೋದರ ರಾಷ್ಟ್ರ ಆಗಿರುವಂತ Qatar ನಮ್ಮ ಟಾರ್ಗೆಟ್ ಅಲ್ಲ, Qatar ನ ಜನವಸತಿ ಪ್ರದೇಶಗಳನ್ನ ನಾವು ಗುರಿಯಾಗಿಸಿಕೊಂಡು ದಾಳಿ ಮಾಡಿಲ್ಲ, Qatar ಪ್ರಜೆಗಳನ್ನು ಕೂಡ ನಾವು ಗುರಿಯಾಗಿಸಿಕೊಂಡಿಲ್ಲ. ನಮ್ಮ ಗುರಿ ಇರೋದು Qatar ನಲ್ಲಿ ಇರುವಂತ ಅಮೆರಿಕದ ವಾಯುನೆಲೆ ಮಾತ್ರ. ಅಮೆರಿಕಾಗೆ ನಾವು ತಿರುಗೇಟನ್ನ ಕೊಡುವಂತ ಅನಿವಾರ್ಯ ಇತ್ತು, ಆ ಕಾರಣಕ್ಕಾಗಿ ತಿರುಗೇಟನ್ನ ಕೊಟ್ಟಿದ್ದೇವೆ ಎನ್ನುವಂತ ಮಾತು ಇರಾನ್ ಕಡೆಯಿಂದ ಬರುತ್ತೆ. ತಕ್ಷಣವೇ Qatar ತನ್ನ ವಾಯುನೆಲೆಯನ್ನ ಎಲ್ಲವನ್ನು ಕೂಡ ಕಂಪ್ಲೀಟ್ ಕ್ಲೋಸ್ ಮಾಡುತ್ತೆ. ಮಧ್ಯಪ್ರಾಚ್ಯದ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಅಂಥದ್ದು ನಿರ್ಧಾರವನ್ನ ತೆಗೆದುಕೊಳ್ತವೆ. ಅದಾದ ಬಳಿಕ ಸದ್ಯಕ್ಕೆ ಪರಿಸ್ಥಿತಿ ತಣ್ಣಗಾಗಿದೆ, ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ. ಹಾಗೆ ಇನ್ನೊಂದು ಮಾಹಿತಿಯು ಕೂಡ ಬಂದಿತ್ತು, ಇರಾಕ್ನಲ್ಲಿ ಇರುವಂತಹ ಅಮೆರಿಕದ ವಾಯುನೆಲೆಯನ್ನು ಕೂಡ ಗುರಿಯಾಗಿಸಿಕೊಂಡು ಇರಾನ್ ದಾಳಿ ಮಾಡಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಕ್ಲಾರಿಟಿ ಸಿಗ್ಲಿಲ್ಲ. ಅಮೆರಿಕ ಹೇಳ್ತಾ ಇದೆ ಕೇವಲ ಈ ಏನು Qatar ನಲ್ಲಿ ಇದ್ದಂತ ವಾಯುನೆಲೆ ಮೇಲೆ ಮಾತ್ರ ದಾಳಿ ಮಾಡಿದ್ದು, ಬೇರೆ ಯಾವುದೇ ವಾಯುನೆಲೆಯನ್ನು ಕೂಡ ಗುರಿಯಾಗಿಸಿಕೊಂಡು ಇರಾನ್ ದಾಳಿ ಮಾಡಿಲ್ಲ ಅಂತ ಹೇಳಿ. ಒಟ್ಟಾರೆಯಾಗಿ ಅಮೆರಿಕಾಗೆ ತಿರುಗೇಟನ್ನ ಕೊಡುವಲ್ಲಿ ಇರಾನ್ ಯಶಸ್ವಿ ಆಗಿದೆ. ಎಷ್ಟು ಬೆಳವಣಿಗೆ ಆಯ್ತಾ? ಈ ಬೆಳವಣಿಗೆ ಬೆನ್ನಲ್ಲೇ ಇಸ್ರೇಲ್ ಮತ್ತು ಇರಾನ್ ನಡುವೆನೂ ಕೂಡ ದಾಳಿ ಪ್ರತಿದಾಳಿ ಮುಂದುವರಿತಾ ಇದೆ. ಇಸ್ರೇಲ್ನ ಟೆಲ್ ಅವೀವ್ ಮೇಲೆ ಇರಾನ್ ದಾಳಿ ಮಾಡ್ತಾ ಇದ್ರೆ, ಇರಾನ್ನ ಟೆಹರಾನ್ ಮೇಲೆ ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇದೆ. ಆ ದಾಳಿ ಪ್ರತಿದಾಳಿ, ಸಾವು ನೋವು, ಹಾನಿ ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹೀಗೆಲ್ಲ ಬೆಳವಣಿಗೆ ಆಗ್ತಿದ್ದ ನಡುವೆ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಬರುತ್ತೆ. ಅದೇನಪ್ಪಾ ಅಂದ್ರೆ, ನಾವು ಶಾಂತಿಯನ್ನ ಬಯಸ್ತಿದ್ದೇವೆ ಎನ್ನುವಂತ ಪೋಸ್ಟ್ ಮೊದಲು ಬರುತ್ತೆ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಸೀಸ್ ಫೈರ್ಗೆ ಸಂಬಂಧಪಟ್ಟ ಹಾಗೆ, ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟ ಹಾಗೆ ಟ್ರಂಪ್ ಕಡೆಯಿಂದ ಒಂದು ಪೋಸ್ಟ್ ಬರುತ್ತೆ. ಯುದ್ಧ ಆರಂಭ ಆಗಿ 12 ದಿನ ಆಗಿದೆ, ಸಾಕಷ್ಟು ಹಾನಿ ಎಲ್ಲವೂ ಕೂಡ ಆಗ್ತಾ ಇದೆ. ನಾವು ಇರಾನ್ನ ಪರಮಾಣು ಘಟಕಗಳ ಮೇಲೆ ದಾಳಿಯನ್ನ ಮಾಡಿದ್ದೇವೆ. ಈ ಸಂಘರ್ಷ ಹೀಗೆ ಹೋಗ್ತಾ ಇದ್ರೆ ದೀರ್ಘವಾಗಿ ಮುಂದುವರಿಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ನಾನು ಕದನ ವಿರಾಮವನ್ನ ಘೋಷಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಇರಾನ್ ಮತ್ತು ಇಸ್ರೇಲ್ ಒಪ್ಪಿಕೊಂಡಿದೆ. ನನ್ನ ಮೂಲಕ ಈ ಯುದ್ಧವನ್ನ ತಡೆದ ರೀತಿಯಲ್ಲಾಗಿದೆ ಅಥವಾ ನನ್ನಿಂದಾಗಿ ಈ ಯುದ್ಧ ನಿಂತಂತಾಗಿದೆ ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಒಂಥದ್ದೊಂದು ಪೋಸ್ಟ್ ಬರುತ್ತೆ. ಆದ್ರೆ ಇಸ್ರೇಲ್ ಕಡೆಯಿಂದ ಇದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅಧಿಕೃತವಾದಂತಹ ಪ್ರತಿಕ್ರಿಯೆ ಬಂದಿಲ್ಲ. ಆದ್ರೆ ಇರಾನ್ ಕಡೆಯಿಂದ ಸಚಿವರೊಬ್ಬರು ಮಾತಾಡಿದ್ದಾರೆ, ಅಂತಹ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಇಸ್ರೇಲ್ ಏನಾದ್ರೂ ಸೈಲೆಂಟ್ ಆದ್ರೆ ಮಾತ್ರ ನಾವು ಸುಮ್ಮನಾಗ್ತೀವಿ, ಇಲ್ಲ ಇಸ್ರೇಲ್ ದಾಳಿಯನ್ನ ಮುಂದುವರಿಸಿದ್ರೆ ನಾವು ತಿರುಗೇಟನ್ನ ಕೊಡ್ತೀವಿ. ಆದ್ರೆ ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟಾಗ ಯಾವುದೇ ಬೆಳವಣಿಗೆ ಆಗಿಲ್ಲ ಎನ್ನುವ ರೀತಿಯಲ್ಲಿ ಇರಾನ್ನ ಸಚಿವರೊಬ್ಬರ ಕಡೆಯಿಂದ ಸ್ಟೇಟ್ಮೆಂಟ್ ಬಂದಿದೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಈ ಸ್ಟೇಟ್ಮೆಂಟ್ ಸತ್ಯಾನ ಸುಳ್ಳ ಗೊತ್ತಿಲ್ಲ. ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟಾಗ ಏನಾದ್ರೂ ಬೆಳವಣಿಗೆ ಆಗಿದೆಯಾ ಅದು ಕೂಡ ಗೊತ್ತಿಲ್ಲ. ಆದ್ರೆ ಅಮೆರಿಕದ ವಾಯುನೆಲೆಯನ್ನು ಗುರಿಯಾಗಿಸಿಕೊಂಡು ಇರಾನ್ ದಾಳಿ ಮಾಡ್ತಾ ಇದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ನಿನ್ನೆ ರಾತ್ರೋರಾತ್ರಿ ಒಂದಷ್ಟು ಸಭೆಗಳನ್ನು ಕೂಡ ನಡೆಸಿದ್ರು. ಹೀಗಾಗಿ ಬೇರೆ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆ ಆಗಿರುವಂತಹ ಸಾಧ್ಯತೆಯೂ ಕೂಡ ಇದೆ. ಆದ್ರೆ ದಿಢೀರ್ ಅಂತೇಳಿ ಕದನ ವಿರಾಮ ಘೋಷಣೆಯನ್ನು ಗಮನಿಸ್ತಾ ಇದ್ರೆ ಡೊನಾಲ್ಡ್ ಟ್ರಂಪ್ ಏನಾದ್ರೂ ಹೆದರಿದ್ರಾ ಎನ್ನುವಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಇಲ್ಲಿಯವರೆಗೆ ಡೊನಾಲ್ಡ್ ಟ್ರಂಪ್ ಅಬ್ಬರಿಸ್ತಾ ಇದ್ರು, ನಾವು ಇರಾನ್ ಅನ್ನ ಸುಮ್ಮನೆ ಬಿಡೋದಿಲ್ಲ, ಇರಾನ್ ಅನ್ನ ವಿಧ್ವಂಸ ಮಾಡಿಬಿಡ್ತೀವಿ, ಇರಾನ್ ಅನ್ನ ಹಾಗೆ ಮಾಡ್ಬಿಡ್ತೀವಿ, ಹೀಗೆ ಮಾಡ್ಬಿಡ್ತೀವಿ, ನಮ್ಮ ಸುದ್ದಿಗೆ ಬಂದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ, ಹಾಗೆ ಹೀಗೆ ಎನ್ನುವಂತ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ರು. ಆದ್ರೆ ಇರಾನ್ ಇದೀಗ ಅಮೆರಿಕದ ಸುದ್ದಿಗೆ ಬಂದಿದೆ. ಇಡೀ ಜಗತ್ತಿನ ಎದುರುಗಡೆ ಅಮೆರಿಕ ತಲೆ ತಗ್ಗಿಸುವ ರೀತಿಯಲ್ಲಿ ಆಗಿದೆ, ಅಮೆರಿಕಾಗೆ ಮುಜುಗರ ಆಗುವ ರೀತಿಯಲ್ಲಿ ಆಗಿದೆ. ಅಮೆರಿಕವನ್ನ ವಿಶ್ವದ ದೊಡ್ಡಣ್ಣ ಅಂತ ಕರಿತಾ ಇದ್ವಿ, ಬಲಿಷ್ಠ ರಾಷ್ಟ್ರ ಎನ್ನುವ ರೀತಿಯಲ್ಲಿ ಕರಿತಾ ಇದ್ವಿ. ಜೊತೆಗೆ ಅಮೆರಿಕ ರಕ್ಷಣೆ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ರಾಷ್ಟ್ರ ಅಂತ ಕರಿತಿದ್ವಿ. ತುಂಬಾ ಅಡ್ವಾನ್ಸ್ಡ್ ಫೈಟರ್ ಜೆಟ್ಗಳು ಅಮೆರಿಕದ ಬಳಿ ಇದೆ. ಆದ್ರೆ ಇಂತಹ ಅಮೆರಿಕವನ್ನ ಇರಾನ್ ಟಚ್ ಮಾಡಿದೆ ಅಥವಾ ಅಮೆರಿಕಗೆ ಮುಜುಗರ ಆಗುವ ರೀತಿಯಲ್ಲಿ ಮಾಡಿದೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಈಗ ಪ್ರತಿಕಾರದ ಹೇಳಿಕೆ ಯಾವುದು ಕೂಡ ಬರ್ತಾ ಇಲ್ಲ. ಅದರ ಬದಲಾಗಿ ಇದ್ದಕ್ಕಿದ್ದ ಹಾಗೆ ಕದನ ವಿರಾಮ ಕದನ ವಿರಾಮ ಅಂತೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ. ಹೆದರಿದ್ರ ಬೆದರಿದ್ರ ಗೊತ್ತಿಲ್ಲ. ನೋಡಿ, ಇದಕ್ಕೆ ಸಂಬಂಧಪಟ್ಟಾಗ ಏನ್ ಬೆಳವಣಿಗೆ ಆಗುತ್ತೆ ಮುಂದಿನ ವಿಡಿಯೋದಲ್ಲಿ ಗಮನಿಸೋಣ. ಇದಿಷ್ಟು ಸದ್ಯದ ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.